ಕುಂತ್ರ ಸಮಾಧಾನ ಇಲ್ಲ, ನಿಂತ್ರ ಸಮಾಧಾನ ಇಲ್ಲ, ಒಟ್ಟ ನಿದ್ದಿನ ಬರವಲ್ದು. ಪಾಪ ನಮ್ಮ ಗೌಡ್ರು ಊಟ ಮಾಡಿದ್ರು ಏನಿಲ್ಲ. ಬರ್ಬೇಕಾದ್ರ ನಾನು ಬರ್ತೀನಿ ಅನ್ನಕತ್ತಿದ್ರು. ಬಂದು ಬಿಡ್ರಿ ಅಂತೇಳಿ ಅನ್ಬೇಕಿತ್ತು. ಈಗ ನೋಡು, ನನಗೂ ಅವ್ರನ್ನ ಬಿಟ್ಟು ಇರಾಕ್ನೂ ಆಗವಲ್ದು. ಜೀವಕ್ಕೆ ಒಟ್ಟ ಸಮಾಧಾನ ಇಲ್ಲಂಗಾಗೈತಿ. ದೂರ ಬರದಾರಿ ಗೌಡ್ರು ನೋಡ್ಲಿಕ್ಕಂದ್ರ ಸಮಾಧಾನ ಆಗಂಗಿಲ್ಲ. ಮನ್ಸಿಗೆ ಯಾಕೆ ಕಳವಳ ಆಗಕತ್ತತಿ. ಮದುವೆಗಿಂದ ಒಂದೇ ದಿನ ಇಬ್ರು ಗಂಡ ಹೆಂಡತಿ ಬಿಟ್ಟಿಲ್ಲ. ಇಷ್ಟು ದಿನದಾಗ ಈಗ ನೋಡು ಬಿಟ್ಟಿರಾಕತ್ತಿದ್ದು. ಒಂದೇ ದಿನಕ್ಕೆ ಹಿಂಗತಿ ಆಗಕತ್ತತಿ. ಇನ್ನು 2 ದಿನ ಅಂತ ಬಿಟ್ಟಿರೋದು. Parakka ತಗೋಯವ, ಇವತ್ತು ಹಾಲು ಕುಡಿ. ನಾವಲ್ಲಿ ಬಿಡ್ಬೇವ. ಯಾಕವ? ಅಲ್ಲ, ಚಂದಾಗ ಊಟನೂ ಮಾಡಲಿಲ್ಲ, ಯಾಕ ಒಂಥರ ಮಕ ಹೀರ್ ಒಗ್ಗದಂಗಾಗೈತಿ. ಯಾಕ ಏನಾತು? ಏನಿಲ್ಲ ಬೇವ. ಏನೂ ಇಲ್ಲಂತಿ, ಆದ್ರೆ ಏನೋ ಒಂದು ಮನಸ್ಸಿನಾಗ ಇಟ್ಕೊಂಡು ಅಂತ ನನಗೆ ಅನ್ಸಾಕತ್ತತಿ. ನೋಡ್ವಾ, ಇಂಥ ಹೊತ್ನ್ಯಾಗ ಮನಸ್ನ್ಯಾಗ ಏನು ಕಳವಳ ಇಟ್ಕೋಬಾರ್ದು. ತಗೋ ಹಾಲು ಕುಡಿ. ಯಾಕೆ ಬೇ, ಏನಾತು? ಅಕ್ಕರ ಆಕೆ ಏನಾಗೈತೆ ಅಂತ ನಾ ಹೇಳ್ತಾನೆ ನೋಡ್ರಿ ಇಲ್ಲಿ. ಅವ್ವ, ನೀ ಇನ್ನೂ ಮಕ್ಕೊಂದಿಲ್ಲ? ಮಕ್ಕೋಬೇಕಿಲ್ಲ, ಹೊತ್ತು ಭಾಳ ಆಗೈತಿ. ನಮ್ಮ Parakka ಹಂಗ್ಯಾಕ ಮಕ ತಪ್ಪು ಮಾಡ್ಕೊಂಡು ಆಗುತ್ತನ್ರಿ? ಗಂಡನ ಬಿಟ್ಟು ಬಂದಾಳಲ್ಲ, ಅದಕ್ಕೆ ಗಂಡನ ಜೀವನ ಅನ್ಸಾಕತ್ತೈತಿ ಏನ? ಹೌದು, ಹಳೆ ಅಂದ್ರೆ ಕರ್ಕೊಂಬಂದಿದ್ರೆ ಹಾಯ್ ಬಿಡ್ತಿತ್ತು. ಅವ್ರು ಯಾಕೆ ಬರಲಿಲ್ಲ ಏನ? ಹಡ್ಯಾಕ ಹೋಗೋ ಮುಂದಾಗ ಗಂಡ್ರ ಹಿಂಬಲ ಬರಬಾರ್ದ್ರಿ. ಅವೆಲ್ಲ ಹೌದು ಬಿಡ್ರಿ, ಆದ್ರೆ ನನ್ನ ಮಗಳು ಬೇಸರ ಮಾಡ್ಕೊಂಡ ಇಲ್ಲಿ. Parakka ಹಂಗತಿ ಬೇಸರ ಮಾಡ್ಕೋಬಾರ್ದವ್ವ. ತಡ್ರಿ, 2 ದಿನ ಯಾಕೆ ಕಡಿಕೆ ನಾ ಮುಂಜಾನೆ ಎದ್ದು ಓಡಿ ಬಂದ್ರು ಬಂದ್ರ ಗೌಡ್ರು ಏನ್ತಿನ್ ನೋಡಾಕ. ಏಂತಿ ಬಿಟ್ಟು ಹೊಟ್ಟೆ ಇಡಂಗಿಲ್ರಿ ಅವರು. ಬಂದ್ರಲ್ಲ ಚಲೋ ಆಕೈತ್ ಬಿಡ್ರಿ. ನನ್ನ ಮಗಳು ಹಿಂಗತಿ ಇರೋದನ್ನ ನೋಡಕ್ಕಾಗಂಗಿಲ್ಲ ನನ್ನ ಕೈಯಿಂದ. Parakka, ನಾ ಮುಂಜಾನೆ ಹೊತ್ತ ಗೌಡ್ರನ್ನ ಕರ್ಯಾಕ ಕಳಿಸ್ತೀನಿ. ಹಾಂ, ನೀ ಬೇಸರ ಮಾಡ್ಕೋಬೇಡವಾ. ಏ ಕರ್ಸಕ್ಕೆ ಹೋಗ್ಬೇಡ, ಮನ್ಯಾಗ ಅವ್ರು ಏನು ತಿಳ್ಕೊಳಕಿಲ್ವೇ. ನಾನ ಒಂದಿನನೂ ಅವ್ರನ್ನ ಬಿಟ್ಟಿಲ್ಲಲ್ಲ, ಅದಕ್ಕೆ ಒಂಥರ ಅನ್ಸಕತ್ತೈತಿ. ಇನ್ನು ಬರ್ಬರ್ತಾರ ರೂಢಿ ಆಕತ್ ಬಿಡು. ಆತಾತು, ಹಿಂಗ ಚಿಂತೆ ಮಾಡ್ಕೊಂತ ಬೆಳ್ತಾನ ಬೆಳಗ್ ಹರಿಯೋದು ಏನು ಮಕ್ಕೊನೋದು. ತಗೋ ಹಾಲು ಕುಡಿ, ಮಕ್ಕೊಯೋ. ನಾ ಹಿಂದೆ ಕುಡಿತೀನಿ ಆಬೇವ, ಇಟ್ಟು ಹೋಗ್ಬಿಡು. ಅಕ್ಕರ, ನೀವೇನೋ ತಪ್ಪು ತಿಳ್ಕೊಳಂಗಿಲ್ಲ ಅಂದ್ರೆ ಒಂದು ಮಾತಿತ್ತು. ಅಯ್ಯೋ ಅಯ್ಯೋ, ಅದು ಏನು ಹೇಳ್ರಿ? ಬಸರಿ ಹೆಣ್ಮಗಳನ್ನ ಒಬ್ಬಾಕೆ ಬಿಡಬಾರ್ದು. ಯಾವ ಹೊತ್ನ್ಯಾಗ ಏನಾಗುತ್ತೆ ಗೊತ್ತಾಗಂಗಿಲ್ಲ. ಅದಕ್ಕೆ ಅಂದ್ರೆ ಹೆರಿಗೆ ನೋವು ಕಾಣಿಸ್ಕೋಬೋದು ಯಾವ ಹೊತ್ನ್ಯಾಗ ಆದ್ರೂ. ಅದಕ್ಕೆ ನೀವೇನೋ ಅನ್ಕೊಳಂಗಿಲ್ಲ ಅಂದ್ರೆ ನಾ Parakkana ಜೊತೆನ ಮಕ್ಕೋತೀನಿ. ನೋಡಿ, ನನ್ನ ತಲೆಗಷ್ಟು ಇದು ನನ್ನ ತಲೆಗೆ ಹೊಳಿಲೇ ಇಲ್ಲ. ನಾನು ಆಕಿ ಕೂಡ ಮಕ್ಕೋತೀನಿ ನಾಡ್ರಿ. ಅಲ್ಲ ಪಾಪ, ನಿಮಗೆ ಯಾಕೆ ತೊಂದ್ರಿ? ಅದ್ರಾಗೇನು ತೊಂದ್ರೆ ಬಂತು? ನಿಮ್ಮ 108 ಕೆಲಸ ಇರ್ತಾವೆ. ನಾನು ಅಲ್ಲಿಂದ ಇಲ್ಲಿಗೆ ಆಕಿನ ನೋಡ್ಕೊಳಕಂತ ಬಂದೀನಿ. ನೀವು ಆಕಿನ ನೋಡ್ಕೊಳೋ ಜವಾಬ್ದಾರಿ ಬಿಟ್ಬಿಡ್ರಿ, ನಾ ಎಲ್ಲ ನೋಡ್ಕೊತೀನಿ ಆತಾ. ಏನೋ ನಾನು ನೋಡ್ಕೊಂಡ್ರೆ ಬೇರೆನಾ, ನೀವು ನೋಡ್ಕೊಂಡ್ರೆ ಬೇರೆ ರೀ ಅಕ್ಕಾರ. ಅಲ್ಲ, ನನಕಿನ್ನ ಹೆಚ್ಚು ನೋಡ್ಕೊಂತೀರಿ ಬಿಡ್ರಿ. ನಾ ಏನು ಅದ್ರಾಗೇನಿಲ್ಲ, ಅದು ಸುಮ್ಮನೆ ನಿಮಗೆ ಯಾಕೆ ತೊಂದ್ರಿ ಅಂತ ನೋಡ್ರಿ. ನನಗಿಂತ ಹೊಳೆಯಂಗೆ ಇಲ್ಲ. ಹ್ಞೂ, ಯಾಕಂದ್ರೆ ಇರಾಕ ಒಬ್ಬಾಕೆ ಮಗಳ. ನಾನು ಸಣ್ಣಂದಿರ್ತಲೇ ಈಕಿ ಕಳೆದು ಹೋಗ್ಬಿಟ್ಲು. ನನಗೆ ಇಂಥವು ಗೊತ್ತಾಗಂಗಿಲ್ಲ. ಅವು ಈಕಿದು ನನಗೆ ಅಷ್ಟೊಂದು ಇದನ್ನೇ ಇಲ್ಲಲ್ಲ, ನಿಮ್ಗಾದ್ರೆ ಎಲ್ಲ ಲಗುನ ಗೊತ್ತಾಕೈತಿ, ನನಗಿಂತ ಗೊತ್ತಾಗಂಗಿಲ್ಲ. ಹಂಗೇನಿಲ್ಲ ಬೇವ, ನೀನು ನನ್ನ ಚಂದಾಗ ನೋಡ್ಕೊಂತಿ, ನಿನಗೂ ಎಲ್ಲ ತಲೆಯಾಗಿರ್ತೈತಿ. ಆದ್ರೆ ಇವು ಕೆಲಸದ ಒತ್ತಡದಾಗ ಹಂಗತಿ ಏರುಪೇರು ಆಕತಿ ಅಷ್ಟ. ಅವ್ವ ನೀನು ಆರಾಮಾಗಿ ಮಕ್ಕೋ, ಅವ್ವ ಇರ್ತಾಳಲ್ಲ, ನಾನು ನೋಡ್ಕೊಂತಾಳ. ಇತ್ತೀಚೆಗೆ ನಿನ್ನ ಆರೋಗ್ಯ ಬೇರೆ ಸರಿ ಇಲ್ಲ. ನೀನು ಹೆಂಗೆ ಮಾಡ್ತಿ ಅಂದ್ರೆ ನಾ ಒಂದೀಟ್ ಎದ್ದು ಕುಂತ್ನಂದ್ರೆ ಸಾಕು, ಏನಾತ್ ಏನಾತ್ ಅಂತೇಳಿ ಹವಾರ ಬಿಡ್ತಿ. ಅದಕ್ಕೆ ಬೇಡ, ನೀನು ನಿನ್ನ ಕೋಣೆಯಾಗ ಆರಾಮಾಗಿ ಮಕ್ಕೋ. ಹಂಗೇನಾರ ಆತಂದ್ರ ಅವ್ವ ಬಂದು ನಿನ್ನೆ ಎಬ್ಬಿಸ್ತಾಳ ಆತ, ಆರಾಮಾಗಿ ಹೋಗ್ಮಕ್ಕೋ. ಹ್ಞೂ ಸರಿ ಆತು ತಗೋರ್ವ, ಹುಷಾರ. ನೋಡಿಲ್ಲ ಬರ್ತಾರ ಅಂದ್ರು, ನೀನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ಆರಾಮಾಗಿ ನಿದ್ದೆ ಮಾಡ. ಅಯ್ಯೋ
ಒಂದ ರಾತ್ರಿ ಬಿಟ್ಟಿರಕ್ಕಾಗವಲ್ದು ಪಾರಿನ. ಇನ್ನು ಎಷ್ಟು ದಿನ ಅಂತ ಬಿಟ್ಟಿರೋದು? ನಾವು ಹೊಕ್ಕಿನಂದ್ರೆ ನಮ್ಮ ಮನ್ಯಾಗ ಬ್ಯಾಡ ಅಂದ್ರು. ಹೆಂಗೆ ಬಿಟ್ಟಿರಲಿ ನಾನು? ಇವತ್ತೊಂದು ರಾತ್ರಿನ ನನಗೆ ಇರೋಕ್ಕಾಗವಲ್ದು. ಹೋಗಿ ಹಾಸಿಗ್ಯಾಗ ಉಳ್ಳಾಡಿದ್ರು ಕಣ್ಣಿಗೆ ಕಣ್ಣು ಹೊಡೆದ್ರು ನಿದ್ದೆ ಬರವಲ್ದು. ಏನು ಮಾಡ್ಲಪ್ಪ? ನನ್ನ ಹೆಸರು ಕಾರಣ ಒಟ್ಟ ಬಿಟ್ಟಿರಕ್ಕಾಗಂಗಿಲ್ಲ. ಆಕಿ ಹೆಂಗೆ ಬಿಟ್ಟಿರ್ತಾಳೆ ಏನು ನನ್ನ? ಇಲ್ಲೇನು ಕಡದು ಗುಡ್ಡಿ ಹಾಕೋದೈತೇನು? ಸುಮ್ಮನೆ ನನ್ನ ಇಟ್ಕೊಂಡ್ರು. ನನಗಂಕರು ಮಂಡ ಮುಂಗುನ್ಯಾಕಿನ ಬಿಟ್ಟು ಇರೋಕ್ಕಾಗಂಗಿಲ್ಲ. ನಾಳೆ ಬೆಳಕಾತಂದ್ರೆ ಸುಮ್ಮ ಬಡ ಬಡ ಎರಡು ಚರ್ಗಿ ಹೆಗಲ ಮೇಲೆ ನೀರು ಹಾಕ್ಕೊಂಡವನ ಹೊಂಟ ಬಿಡ್ತಾನೆ. ನನಗೆ ನಾನು ಹೆಂಡ್ತಿ ಬಿಟ್ಟಿರೋಕ್ಕಾಗಿಲ್ಲಪ್ಪ. ಬೇಕಾದವ್ರು ಬೇಕಾದ ತಿಳ್ಕೊಲಿ. ಹಾಂ, ಅದ್ರಾಗ ಏನೈತಿ? ಮಂಡು ಮೌನಕ್ಕಿಗೆ ನಿದ್ದೆ ಬರಂಗಿಲ್ಲ, ನನಗೆ ಗೊತ್ತೈತಿ. ನಾ ಮಗ್ಳು ಇರ್ಲಿಕ್ಕಂದ್ರೆ ಆಕಿ ನಿದ್ದೆ ಬರಂಗಿಲ್ಲ.
ಮಲ್ಲಪ್ಪ, ಇದೇನೇ ಅಪ್ಪ, ರಾತ್ರಿ ದೆವ್ವ ಅಡ್ಯಾಡೋ ಹೊತ್ನ್ಯಾಗ ಮನಿ ಸುತ್ತ ಹಾಕಕತ್ತಿಲ್ಲ, ಯಾಕ ಯಪ್ಪ ನಿದ್ದೆ ಬರ್ಲಿಲ್ಲನ?
ಯಾಕೆ ನಿದ್ದೆ ಬರೋಲ್ದೆಮ್ಮ? ಅದಕ್ಕೆ ಸುಮ್ಮನೆ ಇಲ್ಲೇ ಒಂದು ಈಟು ಸುತ್ತಾಕಿದ್ನಿ ಅಂದ್ರೆ ನಿದ್ದೆರ ಬರ್ತತನ ಅಂತ ಹೊರಗೆ ಅಡ್ಡಾಡಕತ್ತಿದ್ದೆ. ಯಾಕೆ ಒಟ್ಟ ನಿದ್ದೆನ ಬರೋವಲ್ದು, ಒಂಥರ ಮನ್ಸಿಗೆ ಕಸಿವಿಸಿ.
ಗೊತ್ತಾತ್ ನನಗೆ ಇದು ಎದ್ರ ಕಸಿವಿಸಿ ಅಂತೇಳಿ. ಹಾಂ, ಹೆಂಡ್ತಿ ತವ್ರ ಮನೆಗೆ ಹೋಗ್ಯಾಳಲ್ಲಪ್ಪ, ಅದಕ್ಕೆ ಬೇಸರ ಮಾಡ್ಕೊಂಡು.
ಬರೋಬ್ಬರಿ ಹೇಳಿದ್ ನೋಡು. ನನಗೆ ನಾನು ಹೆಂಡತಿ ಬಿಟ್ಟಿರಕ್ಕೆ ಆಗಂಗಿಲ್ಲಮ್ಮ, ಆಕಿಗೂ ನಾನು ಬಿಟ್ಟಿರಕ್ಕೆ ಆಗಂಗಿಲ್ಲ, ಗೊತ್ತ ನಿನಗೆ?
<laughs> ನನಗೆಲ್ಲ ಗೊತ್ತೈತಿ, ಒಬ್ರಿಗೊಬ್ರು ನೀವು ಬಿಟ್ಟಿರಂಗಿಲ್ಲ ಅನ್ನೋ ಗೊತ್ತೈತಪ್ಪ.
ಇಷ್ಟೆಲ್ಲ ಗೊತ್ತಿದ್ರು ನಾನು ನನ್ನ ಹೆಂಡತಿ ಕೂಡ ಹೊಂಟಿದ್ದೆ, ನೀ ಯಾಕೆ ಕಳಿಸ್ಕೊಡ್ಲಿಲ್ಲಮ್ಮ?
ಅಯ್ಯ ಹುಚ್ಚಪ್ಪ, ಸ್ಯಾನೆ ಅಂತಾರ ನಿನಗೆ. ಹಾಂ, ಊರಾನ್ ಮಂದಿ ಏನು ಅನ್ನಕ್ಕಿಲ್ಲಪ್ಪ. ಹೆಂಡ್ತಿ ಹಡ್ಯಾಕ ಹೋಗೋ ಮುಂದಾಗ ಗೌಡ ಹೆಂಡ್ತಿ ಹಿಂದಿಂದ ಸೆರಗ್ ಹಿಡ್ಕೊಂಡು ಓಡ್ ಹೋದ್ ನೋಡ ಅನ್ನಂಗಿಲ್ಲ ಬೇಡಪ್ಪ.
ಅನ್ನೋರು ಅಂತಿರ್ತಾರ ನಮ್ಮ ಸಂಕಟ ನಮಗೆ.
ನನಗೆ ನನ್ನ ಹೆಂಡತಿ ಮಕ ನೋಡ್ಲಿಕ್ಕಂದ್ರೆ ನಂಗೆ ಇರಕ್ಕೆ ಆಗಂಗಿಲ್ಲ ಯಮ್ಮ. ನಾನು ಮುಂಜಾನೆದ್ದು ಹೋಗವ ಅಂದ್ರೆ ಹೋಗವನ, ನನಗಿಲ್ಲಿ ಇರಕ್ಕೆ ಆಗಂಗಿಲ್ಲ.
ಭಾಷಾನೇ ಇದೆಯಾ, ಹೋಗು ಸುಮ್ಮನೆ ಮಕ್ಕೋ ಹೋಗು. ಅಲ್ಲನ ಇನ್ನೊಂದು 10-15 ದಿನ ಹಡಿತಾಳ, ಆವಾಗ ಹೋಗಾಕಂತೆ. ಈಗೇನೈತಿ ಅಲ್ಲಿ ಹೋಗಿ ಏನು ಮಾಡವ? ಬೇಡಪ್ಪ, ಹಾಂ ಅದೆಲ್ಲ ಅಸಹಿತನ, ಬೇಡ, ಸುಮ್ಮನೆ ಹೋಗಿ ಮಕ್ಕೋ ಹೋಗು.
ಇದ್ರಾಗ ಏನು ಅಸಹ್ಯತನ ಐತಿ? ನನ್ನ ಹೆಂಡ್ತಿನ ನಾನು ನೋಡಕ್ಕೆ ಹೋದ್ರೆ ಏನು ತಪ್ಪು? ಈಕೆ ಅಮ್ಮ ಒಂಥರ ವಿಚಿತ್ರ.
ನಿಂದು ಊಟ ಆತಿಲ್ಲ, ಮಕ್ಕೋ ಹೋಗಿನ್ನ.
ಯವ್ವ, ನನಗ ಇಲ್ಲಿ ಗೆಳತಿಯರಿಲ್ಲ ಏನಿಲ್ಲ. ಯವ್ವ, ಅಮ್ಮರೂರಿಗೆ ಹೋಗು ನಡಿಬೆ, ಇಲ್ಲ ನಾನು ಒಬ್ಬಕಿನ ಅಲ್ಲಿ ಬಿಟ್ಟು ಬಾ ಬೇವ.
ಅಲ್ಲೇನ್ ಮಾಡ್ತಿ? ನಿಮ್ಮ ಅಮ್ಮಗ ಒಂದು ರೊಟ್ಟಿ ಗತಿ ಇಲ್ಲ, ಇನ್ನ ನೀನ್ ಯಾವ ಸಾಕ, ಸುಮ್ ಕುಂದ್ರು.
ಊಟಕ್ಕೆ ಹಾಕೊಡು.
ಹ್ಞೂ.
ಚಿನ್ನಕ್ಕ, ಊಟ ಆತವ ನಿಂದು?
ಹ್ಞೂ ಯಪ್ಪ ಯಪ್ಪ ಯಪ್ಪ, ನನಗ ಬ್ಯಾಸರ ಆಗತ್ತೈತಿಲ್ಲ. ನಾನು ಅಮ್ಮರೂರಿಗೆ ಹೋಗ್ತೀನಿ.
ಅಮ್ಮರ ಊರಿಗೆ ಹೋಗಿ ಏನ್ ಮಾಡ್ತೀವ? ಇದು ನಮ್ಮೂರು, ಇಲ್ಲೇ ಇರ್ಬೇಕು ನೀನು. ನಿನ್ನ ಮುಂದಿನ ವಾರ ಸಾಲಿ ಸೇರಿಸ್ತೀನಿ ಆತ. ಅಲ್ಲೇ ಊರಾಗ ಅಮ್ಮ ಅಜ್ಜ ಅದಲ್ಲ, ಅಲ್ಲೇ ಇದ್ಬಿಡು ನೀನು. ಕಾಕ ಅಜ್ಜ ಅಮ್ಮ ಅಲ್ಲಿ ಅದಾರ, ಅಲ್ಲಿರು. ನಾನು ನಿಮ್ಮವ್ವ ಇಲ್ಲಿ ಹೊಲ್ದಾಗ ಇರ್ತೀವಿ.
ಹ್ಞೂ, ನಾವಲ್ಲೇ ಅಲ್ಲ, ಅವರು ಅಕ್ಕ ಬಡುತ್ತಾನ, ಚಿಕ್ಕವ್ ಬಡುತ್ತಾಳ, ನಾವು ಅಲ್ಲೇ. ನಾನು ನಿಮ್ಮ ಕೂಡ ಇರ್ತೀನಿ, ನಾ ಇಲ್ಲಿಂದನ ಸಾಲಿಗೆ ಹೋಗ್ತೀನಿ.
ಮಗಳಿಗೆ ಆಲೆ ಎಲ್ಲ ತುತ್ತೂರಿ ಊದಿ ಹೋದಿಲ್ಲ? ಮಗಳು ಹೆಂಗ್ ಮಾತಾಡ್ತಾಳ ನೋಡ. ನಮ್ಮ ಮನೆಯವ್ರ ಬಗ್ಗೆ ಹಿಂಗೆಲ್ಲ ಕಲಿಸ್ಕೊಟ್ಟಿಯಲ್ಲ ನೀನು?
ನಾ ಏನು ಕಲಿಸ್ಕೊಟ್ಟಿಲ್ರಿ, ಅವ್ರು ಮಾಡೋದು ಹಂಗತಿ ಮಾಡ್ತಾರ.
ನನಗೆ ನೀನ್ ಬುದ್ಧಿ ಗೊತ್ತಿಲ್ಲನ? ಸುಮ್ಮನ ಮಗಳ ಎದುರಿಗೆ ಜಗಳ ಮಾಡೋದು ಚಂದಲ್ಲ. ಊಟಕ್ಕೆ ಹಾಕೊಡು.
ಊಟ ಮಾಡ್ರಿ.
ಮಧ್ಯಾಹ್ನ ಅಂಕರು ಚಲೋ ಹೊತ್ತಾಗ ಅಡಿಗೆ ಮಾಡಿದ್ದಿಲ್ಲ. ಒಂದ್ ಖಾರ ಇದ್ರು ಒಂದ್ ಉಪ್ಪು ಇದ್ದಿದ್ದಿಲ್ಲ, ಒಂದ್ ಉಪ್ಪಿದ್ರೆ ಖಾರ ಇದ್ದಿದ್ದಿಲ್ಲ. ಈಗರ ಏನ್ ಚಲೋ ಅಡಿಗೆ ಮಾಡಿಯೋ ಏನ ಮಧ್ಯಾಹ್ನ ಮಾಡ್ದಂಗ ಮಾಡಿಯೋ?
ಇಲ್ಲ, ಅದು ಮಧ್ಯಾಹ್ನ ಒಂದು ಸ್ವಲ್ಪ ಹೆಂಗ ಎದೆ ಪಿರೆ ಆತು, ಇದು ಚಲೋ ತಗ ಮಾಡಿ ಅಡಿಗಿನ.
ನೋಡ್ತೀನಿ ಹೆಂಗ್ ಮಾಡಿ ಅಂತಿ. ಅಯ್ಯೋ ತು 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 ಥು, ನಿಟ್ಪುಟ್ಟಕ್ಕೆ ಅಡಿಗೆ ಮಾಡ್ಕೊ ಬರಂಗಿಲ್ಲ ನಿನಗೆ.
ಏನಾಗೈತಿ? ಚಂದಗ ಮಾಡಿನಲ್ಲ.
ಬಾಯಾಗ ಇಡುವಂಗಿಲ್ಲ, ಉಪ್ಪಿನ ಉರ್ಲಾಗೈತಿ. ಚಂದಾಗ ಅಡಿಗೆ ಮಾಡ್ಕೊ ಬರಂಗಿಲ್ಲ ನಿನಗೆ. ಲಗ್ನ ಆಗಿ ಇಷ್ಟು ವರ್ಷ ಆತು. ನಿಮ್ಮಪ್ಪ ನಿಮ್ಮವ್ವ ಏನ್ ಕಲ್ಸ್ಯಾರ ನಿನಗೆ? ನಿಮ್ಮವ್ವ ಬರೀ ನಿನಗ ಆ ಕತಂತ್ರ ಮಾಡೋದಂದ ಕಲ್ಸ್ಯಾರ ನೋಡು, ಮತ್ತೆ ಅದನ್ನ ಬಿಟ್ಟು ಬೇರೆ ಏನು ಕಲ್ಸಿಲ್ಲ. ಇಂಥ ಊಟ ನನ್ನ ಮಗಳು ಹೆಂಗ್ ಮಾಡ್ತೋ ಏನ? ನಾನು ಬಂದಾಗಿಂದ ನೋಡಕತ್ತೀನಿ, ಒಂದು ಕಮ್ಮಗ ಅಡಿಗೆ ಮಾಡಕ್ ಬರಂಗಿಲ್ಲ ನಿನಗೆ. ಹೊರಗೆ ದುಡಿಯೋ ಬರು ಗಂಡಸು ಒಂದಿಟ್ಟು ಚಂದಗ ಅಡಿಗೆ ಮಾಡಕ್ ಆಗಂಗಿಲ್ಲ ನಿನಗ. ನಿನಗೆ ಏನ್ ಮಾಡಕ್ ಬರ್ತತಿ? ಹೊಲ್ದಾಗನು ದುಡಿಯಕ್ ಆಗಂಗಿಲ್ಲ, ಚಂದಗ ಅಡಿಗೆನೂ ಮಾಡಕ್ ಬರಂಗಿಲ್ಲ, ಮನಿನೂ ಸ್ವಚ್ಛ ಇಟ್ಕೊಳಕ್ ಆಗಂಗಿಲ್ಲ. ಬ್ಯಾರೆ ಏನ್ ಬರ್ತತಿ ನಿನಗ? ಏನ್ ಕಲ್ತು ಬಂದಿನಿ ತವ್ರ ಮನ್ಯಾಗ? ಏನೂ ಮಾಡಕ್ ಬರ್ಲಿಕ್ಕಂದ್ರ ಅಷ್ಟ ಆತ. ಮಾತು ನೋಡ ಮಾರುದ್ದ ಅದಾವು. ಮೊನ್ನೆ ಜಗಳ ಮಾಡಿ ರಂಪ ಮಾಡಿ ರಾಮಾಯಣ ಮಾಡಿ ಆ ಹೊಳ್ಳಿ ನಿನ್ನ ನೋಡಕ್ ಬರಂಗಿಲ್ಲ, ನಾನು ನಿನ್ ಜೊತೆ ಬಾಳ್ವೆ ಮಾಡಂಗಿಲ್ಲ ಅಂತೇಳಿ ಆ ಹೋದಿ ಮತ್ ಹೊಳ್ಳಿ ಗಂಟು ಕಟ್ಕೊಂಡ್ ಬಂದೆಲ್ಲ. ತವ್ರ ಮನೆಗಿದ್ದ ಒದ್ ಹೊರಗೆ ಹಾಕಿದ್ರನ, ಅದಕ್ಕೆ ಬಂದಂಗದಿ. ನಾನು ಮುಂದೆ ಏನು ಮಿಸ್ಗೋವಲ್ಲಿ, ಹೌದಿಲ್ಲ?
ಹ್ಞೂ, ಹಂಗೇನಿಲ್ಲ. ಅಪ್ಪನ ಭೇದ ಅಲ್ಲೇ ನಿನ್ನ ಗಂಡನ ಮನೆಗೆ ಇರುವ ಕಾರ್ತಿಕ ಮುಗಿಸ್ಕೊಂಡು ಹೋಗಂತೆ ಕಳಿಸಿದ.